ನಾವು ಒಂದು ಆಂದೋಲನ ಇಲ್ಲಿ ಪ್ರಾರಂಭ ಮಾಡಿದ್ದು ಏನು, ಹುಣಸೂರಿನ ಜಿಲ್ಲೆ ಮಾಡಬೇಕು ಅಂತ. ತಾವು ಕೂಡ ಎಲ್ಲ ಬರೆದ್ರಿ, ಬಹಳ ಸಹಕಾರ ಕೊಟ್ಟು ಮಾಧ್ಯಮದವರು. ಆನಂತರ ನಾನು ಕೂಡ ಇಲ್ಲಿ ಸೋತೆ, ಮತ್ತೆ ಹಾಗೆ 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 ಕಡಿಮೆ ಆಯ್ತು. ಯಾಕೆಂದ್ರೆ ಈಗಲೂ ಮೊನ್ನೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಈ ಅಸೆಂಬ್ಲಿ ಆದ್ಮೇಲೆ ಬಜೆಟ್ ಮಂಡನೆ ಮಾಡಿದ ಮೇಲೆ ನಾವು ಹೊಸ ತಾಲೂಕುಗಳು ಹೊಸ ಜಿಲ್ಲೆಗಳನ್ನ ಕೈಗೆತ್ಕೋತೀವಿ ಅಂತಕ್ಕಂಥ ಮಾತನ್ನ ಉಪಮುಖ್ಯಮಂತ್ರಿಗಳು ಹೇಳಿದ್ರು. ಸೊ ಇದು ಬಹಳ ಸರಿಯಾದ ಸಮಯ ಅಂತ ನನಗಾದ್ರೂ ಕೂಡ ಅನ್ನಿಸ್ತಾ ಇದೆ ಅದನ್ನ. ಯಾಕೆಂದ್ರೆ ಈಗ ಬಹಳ ಜನ ನಮಗೆ ಗೊತ್ತಿರೋ ಥರದಲ್ಲಿ ಮೂರ್ ಮೂರ್ ತಾಲೂಕಿಗೆ ನಾಲ್ಕು ನಾಲ್ಕು ತಾಲೂಕಿಗೆ ಒಂದು ಜಿಲ್ಲೆ ಮಾಡ್ತಾರೆ, ಪ್ರಪೋಸಲ್ಸ್ ಎಲ್ಲ ಇದೆ. ಸೊ ಹಾಗಾಗಿ ನಾವು 4 ತಾಲೂಕಿರುವ 6 ತಾಲೂಕು ಇರುವಂಥವ್ರು, ಅಧಿಕೃತವಾಗಿ 6 ತಾಲೂಕು ಇರುವಂಥವ್ರು ಕೇಳುವುದನ್ನು ಮತ್ತೆ ಅದನ್ನ ನಾನು ದೇವರಾಜ ಜಿಲ್ಲೆ ಅಂತಾನೆ ಮಾಡಬೇಕು, ದೇವರಾಜ ಹೆಸರಿಡಬೇಕು ಇದಕ್ಕೆ.
ಆರು ಆರು.
ಸಿದ್ದರಾಮಯ್ಯನವರು ಕೂಡ ಮುಖ್ಯಮಂತ್ರಿಗಳು ದೇವರಾಜ ಅರಸ್ಗೆ ತಮ್ಮನ್ನು ಹೋಲಿಸ್ಕೊಂಡಿದ್ದಾರೆ. ಹಾಗಾಗಿ ನೀವು ಹೋಲಿಸ್ಕೊಂಡ್ರು ನಿಜ, ಏನೋ ಮಾತಾಡಿದ್ದೀರಿ ಎಲ್ಲ ಬೇರೆ, ಬಟ್ ನಿಮ್ಮ ಹೋಲಿಕೆಯಲ್ಲಿ ದೇವರಾಜ ಅರಸ್ಗೆ ಹೆಚ್ಚಿಗೆ ನೀವು ಗೌರವದೆಲ್ಲ ಕೊಟ್ಟು ಈ ಜಿಲ್ಲೆನ, ಹುಣಸೂರು ಜಿಲ್ಲೆನ ದೇವರಾಜ ಅರಸು ಜಿಲ್ಲೆ ಅಂತ ಮಾಡಬೇಕು ಅಂತಂತೇಳಿ ನಮ್ಮ 6 ತಾಲೂಕಿನ ಜನರ ಪರವಾಗಿ ಒತ್ತಾಯ ಮಾಡೋದ್ರ ಜೊತೆಗೆ ನಾವು ಒಂದು ಸ್ಟ್ರಾಟಜಿ ವರ್ಕೌಟ್ ಮಾಡಬೇಕು. ನಾನು ಕೂಡ ನಮ್ಮ ಸ್ನೇಹಿತರು ಎಲ್ಲ ಪಾರ್ಟಿಯವ್ರ ಜೊತೆಗೂ ಮಾತಾಡಿ ಅದನ್ನ ಹಿಂದೆ ಒಂದು ಮೆಮೊರಾಂಡಮ್ ಎಲ್ಲ ರೆಡಿ ಮಾಡಿದ್ರು. ನಮ್ಮ ನಾರಾಯಣಗೌಡ ಕನ್ನಡಪ್ರಭ ಅವ್ರು ಇದೆಲ್ಲ ರೆಡಿ ಮಾಡಿದ್ರು,
ಶಿವಕುಮಾರ್ ಅವರು, ನಿಮ್ಮ ಲಾಯರ್ ಶಿವಕುಮಾರ್.
ಶಿವಕುಮಾರ್ ಎಲ್ಲ ರೆಡಿ ಮಾಡಿದ್ರು. ಹಾಗಾಗಿ ಮತ್ತೆ ಅದಕ್ಕೆ ಏನಾದ್ರು ಒಂದು ಜೀವ ಕೊಡುವ ಹುಣಸೂರು ಜಿಲ್ಲೆ ಆಗಬೇಕು, ಅದ್ರ ಹೆಸರು ದೇವರಾಜ ಅರಸು ಜಿಲ್ಲೆ ಅಂತಾನೆ ಆಗ್ಬೇಕು. ಬಹುಶಃ ದೇವರಾಜ ಅರಸು ಇವತ್ತಿಗೂ ಕೂಡ ಅವರ ಕಾರ್ಯಕ್ರಮಗಳ ಮೂಲಕ ಜೀವಂತವಾಗಿದ್ದಾರೆ. ಹಾಗಾಗಿ ಯಾಕೆಂದ್ರೆ ಬಹುಶಃ ಅವರು ಮಾಡಿದ ಕೆಲಸ ಯಾವ ಮುಖ್ಯಮಂತ್ರಿಗಳು ಮಾಡಿದ್ರು ಇಡೀ ಇಂಡಿಯಾದಲ್ಲಿ 21 ಲಕ್ಷ ಎಕರೆ ಭೂಮಿ ಕೊಟ್ಟರು. 1 ಲಕ್ಷ ನಾನು ಅದನ್ನೇ ಹೌಸಲ್ಲಿ ಹೇಳಿದೆ ಮೊನ್ನೆ ಕೂಡ, ಸಿದ್ದರಾಮಯ್ಯನವರು ನಾನು 10 ಕೆಜಿ ಅಕ್ಕಿ 10 ಕೆಜಿ ಇಲ್ಲಪ್ಪ, ನಿಮಗೆ ಬರೀ 5 ಕೆಜಿ ಅಷ್ಟೇ, 5 ಕೆಜಿ ಮೋದಿಯವರು. ಯಾಕೆ ಮೋದಿಯವ್ರದ್ದು ಅಂತ ಹೇಳಿ ನಾಚ್ಕೋತೀರ ನೀವು? ಓ ಹೌದಾ, ಹಂಗೆ ಬರೀ ಐದೇವಾ? ಹೌದು, ನೀವು ಬರೀ ಐದೇನೆ, ಇನ್ನೈದು ಮೋದಿಯವರು. ಸಿದ್ದರಾಮಯ್ಯ ನೀವೇನು 5 ಕೆಜಿ 5 ಕೆಜಿ ನೋ. ದೇವರಾಜ 21 ಲಕ್ಷ ಎಕರೆ ಭೂಮಿ ಕೊಟ್ಟರು, ತಲತಲಾಂತರ ವಂಶ ಪಾರಂಪರ್ಯವಾಗಿ ಉಳುಮೆ ಮಾಡಿ ಊಟ ಮಾಡ್ರಪ್ಪ ಅಂತ ಕೊಟ್ಟಿದ್ದಾರೆ. ಅವ್ರ ಹೆಸರು ಹೇಳಿ ಅಂತ. ಹಾಗಾಗಿ ಬಹುಶಃ ಬಹಳ ದೊಡ್ಡ ದೊಡ್ಡ ಕೆಲಸಗಳನ್ನ ಈ ರಾಜ್ಯದಲ್ಲಿ ದೇಶವೇ ತಿರುಗಿ ನೋಡುವಂತ ಕೆಲಸ ಮಾಡಿ ಹೋದಂಥವ್ರು ದೇವರು, ಅವ್ರ ಹೆಸರು ಇಡಬೇಕು ಅಂತವ್ರು ಕೂಡ ನಾವು. ಸೊ ಹಾಗಾಗಿ ಅದನ್ನು ಪುನರ್ ಪ್ರಾರಂಭ ಮಾಡಬೇಕು. ಮಂಜುನಾಥ್ ಅವರು ಮಾಜಿ MLA ಹಲವಾರು ವಿಚಾರಗಳು ಮಾತಾಡಿದ್ದಾರೆ. ಅದರಲ್ಲಿ ಅವರು ಯಾವುದು 41 ಕೋಟಿ ತಂದಿದ್ದೆ ನಾನು ವಿಶ್ವನಾಥ್ ಅವರು ಸ್ಟಾಪ್ ಮಾಡಿದ್ರು. ನಾವೆಂದೂ ಅಭಿವೃದ್ಧಿ ಕೆಲಸನ ನಿಲ್ಲಿಸೋರಲ್ಲ, ನಾವು ಅಭಿವೃದ್ಧಿ ಕೆಲಸಕ್ಕೆ ಹೆಚ್ಚು ಗಮನ ಕೊಟ್ಟು. ನಾನಿದ್ದದ್ದು ಬರೀ 14 ತಿಂಗಳು ಶಾಸಕನಾಗಿ, 14 ತಿಂಗಳಲ್ಲಿ ಬಹುಶಃ ಬಹಳಷ್ಟು ಸಾರ್ವಜನಿಕ ಕೆಲಸಗಳನ್ನ ಮಾಡಿದ್ದೇನೆ. ಬಹುಶಃ ಸುಮಾರು 84 ಹಳ್ಳಿಗಳಿಗೆ ರಸ್ತೆ ಮಾಡಿದ್ದೀನಿ. 2 ಕೋಟಿ, 3 ಕೋಟಿ, 1 ಕೋಟಿ ಈ ತರ. ಇದೇ ಹಬ್ಬನ ಕುಪ್ಪೆಗೆ 3 ಕೋಟಿ ಕೊಟ್ಟಿದ್ದೀವಿ. ಅಪ್ರೋಚ್ ರೋಡೇ ಇರಲಿಲ್ಲ ಅವ್ರಿಗೆ ಅದಕ್ಕೆ. ಹಬ್ಬನ ಕೋಟಿ, ನಮ್ಮ ಚಿಲ್ಕುಂದ, ಬಲ್ಲೇನಹಳ್ಳಿ, ಸುಮಾರು ಊರುಗಳು. ಅಭಿವೃದ್ಧಿ ಕೆಲಸ ಮಾಡೋರೇ ಹೊರತು ಅಭಿವೃದ್ಧಿನ ನಿಲ್ಸೋರಲ್ಲ, ನಾವು ನಿಲ್ಸೋರಲ್ಲ. ಅವರು ಅದೇನು ಯಾವ ರೀತಿ ಯಾವ ಅರ್ಥದಲ್ಲಿ ಹೇಳಿದ್ರು ನಮಗೂ ಗೊತ್ತು.